ಪಕ್ಕದಲ್ಲಿಯೇ ಸ್ವಚ್ಛಂದವಾಗಿ ಹರಿಯುವ ನದಿ, ನದಿ ದಡದಲ್ಲಿ ಅಲ್ಲಲ್ಲಿ ಪ್ರವಾಸೋದ್ಯಮಕ್ಕೆ ಪೂರಕವಾದ ಕಯಾಕಿಂಗ್ ಸೆಂಟರ್ಗಳು, ಇತ್ತ ದಡ ಬಳಿ ಹಚ್ಚ ಹಸಿರಿನ ಸೆರಗು ಹಾಸಿದಂತೆ ಕಾಣುವ ಕೃಷಿಭೂಮಿ, ಕೃಷಿಭೂಮಿಗೆ ಹೊಂದಿಕೊಂಡಿರುವ ಜನವಾಸ್ತವ್ಯ ಪ್ರದೇಶ. ಇದು ಅತ್ಯಂತ ಸುಂದರವಾಗಿ ಕಾಣುವ ಪ್ರವಾಸೋದ್ಯಮಕ್ಕೆ ಪೂರಕವಾಗಿರುವ ಪ್ರದೇಶ. ಸದ್ಯ ಈ ಪ್ರದೇಶದಲ್ಲಿ ಇಲ್ಲಿನ ಸುಂದರ ವಾತಾವರಣಕ್ಕೆ ಕಪ್ಪು ಚುಕ್ಕಿ ಇಟ್ಟಂತೆ ನಿರ್ಮಾಣವಾಗುತ್ತಿರುವ ಘನ ಮತ್ತು ದ್ರವ ತ್ಯಾಜ್ಯ ಘಟಕ.
ಒಂದು ಆಶ್ಚರ್ಯ ಅಂತ ಕೇಳಿದ್ರೆ, ಇದೇ ಒಂದು ಹಿಂದೆ 2012ರಲ್ಲಿ ಇದೇ ಒಂದು ಕಟ್ಟಡ ಬೇರೆ ಒಬ್ರು ಇಲ್ಲಿಯ ಲೋಕಲ್ ಒಬ್ರು ಕಟ್ಟಿಕೊಂಡು ಮೀನಿನ ಸಂಸ್ಕರಣಾ ಘಟಕ ಮಾಡ್ಲಿಕ್ಕೆ ಹೋದಾಗ ಸಾರ್ವಜನಿಕರ ವಿರೋಧ ಆದಾಗ ಇದೇ ಪಟ್ಟಣ ಪಂಚಾಯತ್ ಅಲ್ಲಿ CRZ ವ್ಯಾಪ್ತಿ ಬರುವುದರಿಂದ ಕಟ್ಟಡಕ್ಕೆ ಪರ್ಮಿಷನ್ ಕೊಡುವುದು ಆಗುವುದಿಲ್ಲ ಅಂತ ಅದನ್ನ ರಿಜೆಕ್ಟ್ ಮಾಡಿದೆ. ಹೈಕೋರ್ಟ್ ಕೂಡ ಅವರ ಹೈಕೋರ್ಟ್ಗೆ ಹೋದ್ರು ಕೂಡ ಹೈಕೋರ್ಟ್ ಕೂಡ ಆ ಕಟ್ಟಡವನ್ನು ಡೆಮಾಲಿಷ್ ಮಾಡಲಿಕ್ಕೆ ಆದೇಶ ಮಾಡಿದೆ. ಇಷ್ಟೆಲ್ಲ ಇರುವಂತ ಒಂದು ಘಟಕವನ್ನು ಸಾರ್ವಜನಿಕರ ವಿರೋಧದ ನಡುವೆ ನೋಡಿ, ಇಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲ. ಒಂದು ಕಡೆ ಇಲ್ಲಿ ನದಿ ತೀರ, ಇಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ಮಾನ್ಯ ಜಿಲ್ಲಾಧಿಕಾರಿಯವರೇ ಸ್ವತಃ ಬಂದು ಇಲ್ಲಿ ಉತ್ತೇಜನ ಕೊಟ್ಟು 3-4 ಕಾಯ್ಕಿಂಗ್ ಪ್ರದೇಶವನ್ನು ಮಾಡಿದ್ದಾರೆ. ಅಲ್ಲ, ಇಲ್ಲಿ ಸ್ಥಳೀಯ ಮೀನುಗಾರರು ಕೂಡ ಇಲ್ಲಿ ಆ ಮೀನನ್ನು ಹಿಡಿದುಕೊಂಡು ಬದುಕುವಂತ ವ್ಯವಸ್ಥೆಗಳಿತ್ತು. ಆದ್ರೆ ಈ ಘನತ್ಯಾಜ್ಯದ ನೀರು ಹೋಗಿ ಇಲ್ಲಿ ಕ್ರಿಮಿಕೀಟಗಳು ಬಂದು ಸಾರ್ವಜನಿಕರಿಗೆ ತುಂಬಾ ಸಮಸ್ಯೆಗಳಾಗ್ತಿದೆ.
ಕೃಷಿಗೆ ಪೂರಕವಾಗಿ ನಿರ್ಮಾಣವಾಗಿರುವ ಕಿಂಡಿ ಅಣೆಕಟ್ಟು ಮುಚ್ಚಿ ಹೋಗುವಂತೆ, ಅದರಲ್ಲೂ ಸಿಆರ್‌ಝಡ್ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗುತ್ತಿರುವ ಈ ಕಟ್ಟಡಕ್ಕೆ ಅನುಮತಿ ನೀಡಿದವರು ಯಾರು ಎನ್ನುವುದು ಸ್ಥಳೀಯರ ಪ್ರಶ್ನೆಯಾಗಿದೆ. ಈ ಪ್ರದೇಶ ಇರುವುದು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪಾರಂಪಳ್ಳಿ ಗ್ರಾಮದಲ್ಲಿ. ಹತ್ತಿರದಲ್ಲೇ ಹರಿಯುವ ನದಿಗೆ ಅಡ್ಡಲಾಗಿ ಕಟ್ಟಿರುವ ಪಾರಂಪಳ್ಳಿ ಪಡುಕೆರೆ ಸಂಪರ್ಕ ಸೇತುವೆ ಈ ಪ್ರದೇಶವನ್ನು ಮತ್ತಷ್ಟು ಆಕರ್ಷಕವಾಗಿಸಿದೆ. ಇಲ್ಲಿನ ಪ್ರಾಕೃತಿಕ ಸೌಂದರ್ಯಕ್ಕೆ ಮಾರು ಹೋಗದವರೇ ಇಲ್ಲ ಎನ್ನಬಹುದು.
ಜಾಗ ಬಿಡ್ಬೇಕು, ಹಾಗಿಂದ ಏನಾರು ತಗೊಳ್ಳಿ. ಅದೇ ನಾವೊಂದು ಮನೆಗೆ ಒಂದು ಲೈಸೆನ್ಸ್ ಆದ್ರೆ ನೀನು ಇಂಥ ಸ್ಪೀಡ್ ಅದಕ್ಕೆ ಬಿಡಬೇಕು, ಹಿಂದಿನವ್ರಿಗೆ ಒಂದು ರೋಡ್ ಬಿಡಬೇಕು, ಹಿಂಗಿಂದ 16 ಇದು ಹೇಳ್ತಾರೆ. ಕಡೆ ಬೇರೆ ಏನಾರು ಆಗಲ್ಲ ಈಗಲ್ಲ ಅಂದ್ರೆ ಇಲ್ಲ ಇಲ್ಲ ಇದು ಕೊಡೋದಿಲ್ಲ, ಲೈಸೆನ್ಸ್ ಕೊಡೋದಿಲ್ಲ, ಅದು ಕೊಡೋದಿಲ್ಲ, ಇದು ಕೊಡೋದಿಲ್ಲ. ಅದಲ್ಲದೆ ಮತ್ತೆ ಇವರು ಲಂಚ ಬೇಕು, ಅದನ್ನೂ ಕೊಡ್ತೀವಿ ನಾವು. ಇದು ಯಾವ ರೀತಿ ಇದು ಹೇಳಿ?
ಇಲ್ಲಿ ಹರಿಯುವ ನದಿಯ ತೀರದುದ್ದಕ್ಕೂ ಕಣ್ಣು ನೋಯುವವರೆಗೂ ಹಬ್ಬಿರುವ ಕಾಂಡ್ಲಾ ಕಾಡು ಇಲ್ಲಿನ ವಿಶೇಷ ಜೀವ ಪ್ರಭೇದಗಳಿಗೆ ನೆಲೆ ಕಲ್ಪಿಸಿದೆ. ಪಾರಂಪಳ್ಳಿ ಗ್ರಾಮದ ಕೃಷಿಕರಿಗೆ ಪೂರಕವಾಗುವಂತೆ ದಶಕಗಳ ಹಿಂದೆಯೇ ಇಲ್ಲಿನ ಕಿರು ನೀರಿನ ತೋಡಿಗೆ ಕಿಂಡಿ ಅಣೆಕಟ್ಟು ಕಟ್ಟಲಾಗಿದೆ ಎಂದರೆ ಇಲ್ಲಿನ ಕೃಷಿಯನ್ನು ನಂಬಿ ಎಷ್ಟು ಕುಟುಂಬಗಳು ಇರಬಹುದು ಎಂದು ನೀವೇ ಅರ್ಥೈಸಿಕೊಳ್ಳಿ. ಇಂತಹ ಪ್ರಾಕೃತಿಕ ಕೃಷಿ ಪೂರಕ ಸ್ಥಳದಲ್ಲಿ ಕೆಲವು ವರ್ಷಗಳ ಹಿಂದೆ ಉದ್ಯಮಿಯೋರ್ವರು ಮೀನು ಸಂಸ್ಕರಣಾ ಘಟಕವನ್ನು ಪ್ರಾರಂಭಿಸಲಾಗಿತ್ತು. ಇಲ್ಲಿನ ಸ್ಥಳೀಯರ ಜೊತೆಗೆ ಪಟ್ಟಣ ಪಂಚಾಯತ್ನಲ್ಲಿ ನಿಂತು ಸಿಆರ್‌ಝಡ್ ಕಾನೂನು ಅಡಿಯಲ್ಲಿ ವಿರೋಧ ವ್ಯಕ್ತಪಡಿಸಿ ನಿರ್ಮಾಣ ಹಂತದಲ್ಲಿದ್ದ ಮೀನು ಸಂಸ್ಕರಣಾ ಘಟಕವನ್ನು ಲಾಗಿತ್ತು. ಪಾರಂಪಳ್ಳಿಗೆ ಊರಿಗೆ ಬಂದ ಶಾಪ ಹೊರಟು ಹೋಗಿದೆ ಅಂದುಕೊಂಡಿದ್ದ ಜನತೆಗೆ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಶಾಕ್ ನೀಡಿದೆ. ಅದೇ ಮೀನು ಸಂಸ್ಕರಣಾ ಘಟಕವನ್ನು ಖರೀದಿ ಮಾಡಿರುವ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಘನ ಮತ್ತು ದ್ರವ ತ್ಯಾಜ್ಯ ಘಟಕ ಆರಂಭಿಸಿದೆ. ಕಾನೂನಿನ ಅಡಿಯಲ್ಲಿ ಗಮನಿಸಿದರೆ ಸಿಆರ್‌ಝೆಡ್ ಪ್ರದೇಶದಲ್ಲಿ ಯಾವುದೇ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಇರುವುದಿಲ್ಲ. ಇನ್ನು ಎಸ್ಡಬ್ಲ್ಯೂಎಂ ಅಡಿಯಲ್ಲಿ ಕೃಷಿ ಭೂಮಿಯ ಬಳಿ ತ್ಯಾಜ್ಯ ನಿರ್ವಹಣೆ ಘಟಕ ಮಾಡುವಂತಿಲ್ಲ. ಇಲ್ಲಿ 31 ಸೆಂಟ್ಸ್ ಜಾಗವನ್ನು ಪಟ್ಟಣ ಪಂಚಾಯತ್ ಮೀನು ಸಂಸ್ಕರಣಾ ಘಟಕ ಮಾಡಲು ಹೊರಟ ಉದ್ಯಮಿಯಿಂದ ಖರೀದಿಸಿದೆ. ಭೂ ಪರಿವರ್ತನೆ ಮಾಡದೆ, ಈ ಖಾತಾ ಆಗದೆ ಸರಿಸುಮಾರು 49 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಜಾಗವನ್ನು ಖರೀದಿಸಿದೆ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು.
ಇದು ಆಲ್ರೆಡಿ ಮತ್ತೆ ಇವರು ಏನಾಗಿದೆ, ಬ್ಯಾಡ್ದಿರೋ ಕಚಡ ಎಲ್ಲ ತಂದು ಮಾಂಸ ಗಿಂಸ ಎಲ್ಲ ತಂದಾಗಿಂದ ಬೀದಿ ನಾಯಿಗಳ ಹಾವಳಿ ಆಲ್ಮೋಸ್ಟ್ ಒಂದು 25-30 ನಾಯಿಗಳಿದ್ದಾವೆ. ರೋಡ್ ಮೇಲೆ ಹೋಗೋರಿಗೆಲ್ಲ ಅಟ್ಯಾಕ್ ಮಾಡ್ತಾ ಇದ್ದಾವೆ. ಸೊ ಇದಕ್ಕೆ ಯಾರು ಜವಾಬ್ದಾರಿ? ಆ ನಾಯಿ ಕಚ್ಚಿದ್ರೆ ಯಾರು ಜವಾಬ್ದಾರಿ? ಮುನ್ಸಿಪಾಲ್ಟಿ ಅವ್ರು ಬಂದ್ರೆ ಏನು ಅವರಿಗೆ ಟ್ರೀಟ್ಮೆಂಟ್ ಮಾಡ್ತಾರಾ, ಮೆಡಿಸಿನ್ ಮಾಡ್ತಾರಾ? ಇಲ್ಲ. ಇದಕ್ಕೆಲ್ಲ ಯಾರು ಹೊಣೆ? ಇದನ್ನೆಲ್ಲ ನೀವು ಮುನ್ಸಿಪಾಲ್ಟಿಯವರು ಬೇಸಿಕ್ ನೆಸೆಸಿಟಿನ ಸ್ವಲ್ಪ ಅರ್ಥ ಮಾಡಿಕೊಂಡು ಅದರ ಥರ ನೀವು ಹೋಗಿ.
ಇಲ್ಲಿನ ಕಟ್ಟಡದ ಬೆಲೆಯಲ್ಲಿ ಸರಿಸುಮಾರು 65 ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ಕಟ್ಟಡ ಸಮೇತ ಈ ಜಾಗ ಖರೀದಿಸಿದೆ. ಇದು ಹೇಗೆ ಸಾಧ್ಯ ಎನ್ನುವುದು ಇಲ್ಲಿನ ಸ್ಥಳೀಯರ ಪ್ರಶ್ನೆಯಾಗಿದೆ.
SLM ಘಟಕ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತು, ಅಲ್ಲಿ ಬಂದಿರುವಂಥ ಕೊಳಚೆ ಕಸ ಕಡ್ಡಿಗಳು ಇದಕ್ಕೆ ಆರೋಗ್ಯಕ್ಕೂ ಹಾನಿಕಾರ. ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಗೆ ಕೃಷಿಗೂ ಪ್ರಾಬ್ಲಮ್ ಆಗ್ತದೆ, ಈವನ್ ಮೀನುಗಾರಿಕೆಗೂ ಪ್ರಾಬ್ಲಮ್ ಆಗ್ತದೆ. ಇದು ಮೋಸ್ಟ್ಲಿ ಜನಸಾಮಾನ್ಯರಿಗೆ ಒಂದು ಸಿಂಪಲ್ ಏನಂತಾರೆ ಅದಕ್ಕೆ ನಾಲೆಜ್, ಅದಷ್ಟು ಗೊತ್ತಿಲ್ಲದೆ ಇರುವಂಥ ಚೀಫ್ ಆಫೀಸರ್ ಇಲ್ಲಿದ್ದಾರೆ ಅಥವಾ ಅಲ್ಲಿ ಅಷ್ಟು ಗೊತ್ತಿಲ್ಲವಂಥ ಕೌನ್ಸಿಲರ್ ಇದ್ದಾರೆ. ಇದು ನನ್ನ ಬೇಸಿಕ್ ಕ್ವಶನ್. ಯಾಕಂತ ಹೇಳಿದ್ರೆ ನಾವು ಅದನ್ನ ತುಂಬಾ ಡಿಗ್ ಮಾಡಿ ನೋಡಿದಾಗ ಅವರಲ್ಲಿ ಯಾವುದೇ ಡಾಕ್ಯುಮೆಂಟ್ ಇಲ್ಲ. ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳಿದ್ರೆ CRZ NOC ಕೊಡಿ, ನಮ್ಮ ಹತ್ರ ಇಲ್ಲ. ಅದು ಯಾರಿಗೆ? ಜನಸಾಮಾನ್ಯರಿಗೆ. ಹೋಗ್ಲಿ, ಪ್ರೈವೇಟ್ ರೋಡಲ್ಲಿ ಬಂದಿದ್ದಾರೆ ಇವರು, ಪಬ್ಲಿಕ್ ರೋಡ್ ಆಕ್ಸೆಸ್ ಉಂಟಾ? ಇಲ್ಲ, ಅದು ಜನಸಾಮಾನ್ಯರಿಗೆ. ಕಾನೂನು ಪೂರ ಜನಸಾಮಾನ್ಯರಿಗೆ ಅಪ್ಲೈ ಆಗುತ್ತೆ. ಹಾಗಿದ್ರೆ ಮುನ್ಸಿಪಾಲ್ಟಿ ಏನು ಅಪ್ಲೈ ಆಗೋದಿಲ್ವಾ? ಕೇಳಿದ್ರೆ MPಗಳು ನಮ್ಮವರು, MLAಗಳು ನಮ್ಮವರು. ಸ್ವಾಮಿ, ನಾ ಹೇಳ್ತೀನಿ ಕೇಳಿ ನಿಮ್ಗೆ, MP MLA ನಾವು ಎಲೆಕ್ಟ್ ಮಾಡಿ ಕಳಿಸಿರುವ ಮೆಂಬರ್ಸು, ನೀವೆಂತ ಬದನೆಕಾಯಿ ಹೇಳೋದಲ್ಲಿ?
ಇಲ್ಲಿ ಕಟ್ಟಡ ನಿರ್ಮಾಣ ಪ್ರಗತಿಯಲ್ಲಿದ್ದು, ಮುಂಭಾಗದಲ್ಲಿ ಖಾಸಗಿ ರಸ್ತೆ ಇದ್ದು ಅದಕ್ಕೆ ಹೊಂದಿಕೊಂಡು ನದಿ ಹರಿಯುತ್ತದೆ. ಇಲ್ಲಿ ಕಟ್ಟಡದ ಬಲಭಾಗದಲ್ಲಿ ಕೃಷಿಗೆ ಪೂರಕವಾಗಿರುವ ಹರಿಯುವ ನೀರಿನ ತೋಡು ಇದ್ದು ಅದನ್ನು ಕೂಡ ಒತ್ತುವರಿ ಮಾಡಿ ಕಾಂಪೌಂಡ್ ಕಟ್ಟಲಾಗಿದೆ. ಇಲ್ಲಿ ಕಿಂಡಿ ಅಣೆಕಟ್ಟು ಮೇಲೆ ಕೃಷಿಕರ ಸಂಚಾರಕ್ಕೆ ವ್ಯವಸ್ಥೆ ಇದ್ದು ಇದರ ನಿರ್ಮಾಣದ ಬಳಿಕ ಆ ದಾರಿ ಬಹುತೇಕ ಬಂದ್ ಆಗಿದೆ. ಇಲ್ಲಿ ಕೆಲವು ವರ್ಷಗಳಿಂದ ಘನತ್ಯಾಜ್ಯ ಕೂಡಿಟ್ಟ ಪರಿಣಾಮ ಈ ಪ್ರದೇಶ ಗಬ್ಬು ನಾರುವ ಪರಿಸ್ಥಿತಿಗೆ ತಲುಪಿದೆ. ಬೀದಿ ನಾಯಿಗಳು ಘಟಕದ ಒಳಗಿನಿಂದ ತ್ಯಾಜ್ಯ ತಂದು ಕೃಷಿ ಭೂಮಿಯಲ್ಲಿ ಹಾಕಿರುವ ಘಟನೆಗಳು ಇಲ್ಲಿ ನಡೆಯುತ್ತಿದೆ. ಈ ಬಗ್ಗೆ ಇಲ್ಲಿನ ಸ್ಥಳೀಯರು ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡರೂ ಪಟ್ಟಣ ಪಂಚಾಯತ್ ಅದೇ ಜಾಗದಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಮಾಡಬೇಕು ಎಂದು ಪಟ್ಟು ಹಿಡಿದಿದೆ. ಕಾನೂನುಗಳನ್ನು ಗಾಳಿಗೆ ತೂರಿ ಪಟ್ಟಣ ಪಂಚಾಯತ್ ತನ್ನ ಸ್ವ ಇಚ್ಛೆಯಿಂದ ವರ್ತಿಸುತ್ತಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
ಮತ್ತೆ ಈ ಅಕ್ರಮ ಕಟ್ಟಡ ಗೊತ್ತಿದ್ರು ಕೂಡ ಮುನ್ಸಿಪಾಲಿಟಿ ಮತ್ತೆ ಅದೇ ಕಟ್ಟಡವನ್ನು ಪರ್ಚೇಸ್ ಮಾಡಿದ್ದಿದೆಯಲ್ಲ, ಅದು ಕಡಿಮೆ ದರದ ಈ ಒಂದು ಸ್ಥಳವನ್ನು ಸಾಧಾರಣ 70-80 ಲಕ್ಷ ಖರ್ಚು ವೆಚ್ಚ ಕೊಟ್ಟು ಖರೀದಿ ಮಾಡಿದೆ. ಅದು ಅಲ್ಲದೆ ಅಷ್ಟು ಅಲ್ಲದೆ ಕೂಡ ಇದಕ್ಕೆ ಇನ್ನು 1 ಕೋಟಿಗೂ ಅಧಿಕ ಹಣವನ್ನು ವ್ಯಯಿಸ್ತಾ ಇದೆ. ಇದು ಸಾರ್ವಜನಿಕರ ಹಣ ದುಂದು ವೆಚ್ಚ ಆಗ್ತಾ ಇದೆ. ಒಂದನೇದಾಗಿ ಸಾರ್ವಜನಿಕರ ಹಣ ದುಂದು ವೆಚ್ಚ ಆಗ್ತಿದೆ, ಇನ್ನೊಂದ್ ಕಡೆ ಸಾರ್ವಜನಿಕರಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಇದು SLRM ಘಟಕ ಒಂದು ಸಾರ್ವಜನಿಕ ಇದರಿಂದ ಸ್ವಲ್ಪ ದೂರ ಇರ್ಬೇಕಂತ ಸರ್ಕಾರದ ಕಾನೂನಿದೆ.